ಕಟ್ಟಡ ಸ್ಟಾರ್ಟ್ ಮಾಡಿ ಎರಡು ವರ್ಷ ಆಯ್ತು ರೀ. ದಾನಿಗಳು ಭೀ ಮಾಡಾಕತ್ತಾರ ರೀ.
ಇಲ್ಲಿ ಎಷ್ಟು ಎಸ್ಟಿಮೇಟ್ ಐತ್ರಿ?
ಟೋಟಲ್ ರೀ ಒಂದು ನಲ್ವತ್ತರಿಂದ ಐವತ್ತು.
ಪೂರ್ತಿ ಬಿಲ್ಡಿಂಗ್ ಎಲ್ಲ ರೆಡಿ ಆಗ್ಬೇಕಾದ್ರೆ ಇನ್ನೂ ಎಷ್ಟು ಅಮೌಂಟ್?
ಪೂರ್ತಿ ಬಿಲ್ಡಿಂಗ್ ರೆಡಿ ಆಗ್ಬೇಕಾದ್ರೆ ಪೂರ್ತಿ ಬಿಲ್ಡಿಂಗ್ ರೆಡಿ ಆಗ್ಬೇಕಾದ್ರೆ ಇನ್ನೂ ಒಂದು ಹತ್ತು ಹದಿನೈದು ಹದಿನೈದು ಲಕ್ಷ ತನಕ.
ಹಾಂ, ಎಷ್ಟು ಅಮೌಂಟ್ ಕಡಿಮೆ ಇದೆ?
ದಾನಿಗಳಿಗೆ ಕೇಳ್ಕೊಳ್ಳೋದಂದ್ರೆ ಏನು ರೀ, ಒಟ್ಟು ಹೆಚ್ಚಿನ ಇಟ್ಕೊಳ್ಳೋದು.
ಒಂದು ಹತ್ತರಿಂದ ಹದಿನೈದು.
ಒಟ್ಟು ಎಷ್ಟು ಆಕೈತಿ, ಒಂದೇ ರೂಪಾಯಿ ಆಗಲಿ, ಒಂದೊಂದು ರೂಪಾಯಿ ಕೂಡ್ಸಿದ್ರು ಭೀ ಎಷ್ಟು ಬೇಕಾ ಅಷ್ಟು ಹೆಲ್ಪ್ ಆಗತ್ತೆ.
ನಮಸ್ಕಾರ ಪ್ರಿಯ ವೀಕ್ಷಕರೇ. ಸ್ವಾರ್ಥ ತುಂಬಿದ ಪ್ರಪಂಚದಲ್ಲಿ ಇನ್ನೂ ಕೂಡ ಮಾನವೀಯತೆಯ ಜೀವಂತ. ಎಸ್ ರಾಯಬಾಗ ತಾಲೂಕಿನ ಬಿರನಾಳ ಗ್ರಾಮದ ದಂಪತಿಗಳು ತಮ್ಮ ಹೊಲದಲ್ಲಿ ಕೃಷಿ ಮಾಡಿ ಅದರಲ್ಲಿ ಬಂದಂಥ ಆದಾಯವನ್ನು ಬಳಸಿಕೊಂಡು ಯಾವುದೇ ನಿಸ್ವಾರ್ಥ ಭಾವನೆ ಇಲ್ಲದೆ ಇಪ್ಪತ್ತೈದು ಮಕ್ಕಳನ್ನು ತೆಗೆದುಕೊಂಡು ಬಾಡಿಗೆ ಮನೆ ಮಾಡಿ ಹತ್ತು ವರ್ಷದಿಂದ ರಾಯ್ಬಾಗ್ ಸ್ಟೇಷನ್ನಲ್ಲಿ ಸುಭಾಷ್ ನಾಯಿಕ್ ಹಾಗೂ ಅವರ ಧರ್ಮಪತ್ನಿ ಸ್ವಾಮಿ ವಿವೇಕಾನಂದ ಅನಾಥಾಶ್ರಮ ನಡೆಸುತ್ತಿದ್ದಾರೆ.
ಆಶ್ರಮ ಸ್ಟಾರ್ಟ್ ಮಾಡಿ ನನ್ನ ವೈಫು ನಾನು ಇಬ್ಬರ ಅದನ್ನ ನಡೆಸ್ತಾ ಬರ್ತಾರೆ.
ಇದೀಗ ಇಬ್ಬರು ದಂಪತಿಗಳು ಸೇವೆಯು ಮತ್ತೊಂದು ಹೆಜ್ಜೆಯನ್ನು ಮುಂದಿಟ್ಟಿದ್ದಾರೆ.
ಹೆಚ್ಚು ನಮ್ಮ ವೈಫದ ಇಲ್ಲಿ ಅಡುಗೆ ಮಾಡೋದು, ಮಕ್ಕಳದು ಸೇವೆ ಮಾಡೋದು, ನನ್ನ ಎಲ್ಲ ಅವರ.
ತಮ್ಮ ಐದು ಎಕರೆ ಕೃಷಿ ಭೂಮಿಯಿಂದ ಬಂದಂಥ ಆದಾಯವನ್ನು ಒಟ್ಟುಗೂಡಿಸಿ ಐದು ಗುಂಟೆ ಜಾಗ ಖರೀದಿಸಿ ಅದರಲ್ಲಿ ಐವತ್ತು ಲಕ್ಷದ ಅನಾಥಾಶ್ರಮ ಹಾಗೂ ವೃದ್ಧಾಶ್ರಮ ಕಟ್ಟಡ ಪ್ರಾರಂಭ ಮಾಡಿದ್ದಾರೆ.
ದಾನಿಗಳು ಐತ್ರಿ, ಒಬ್ಬರು ಒಬ್ಬರು ರೈಸ್ ಕೊಡ್ತಾರೋ, ಅಕ್ಕಿ ಅಕ್ಕಿ ಕೊಡ್ತಾರೆ,
ಎರಡು ವರ್ಷದಿಂದ ಪ್ರಾರಂಭವಾಗಿರುವ ಕಟ್ಟಡಕ್ಕೆ ಸಾಕಷ್ಟು ದಾನಿಗಳು ದಾನ ನೀಡಿದ್ದಾರೆ.
ಒಬ್ಬರ ಐದು
ಈಗ ಸ್ಲಾಬ್ ಹಂತಕ್ಕೆ ಬಂದು ತಲುಪಿರುವ ಕಟ್ಟಡ ಪೂರ್ಣಗೊಳ್ಳುವುದಕ್ಕೆ ಇನ್ನೂ ಇಪ್ಪತ್ತು ಲಕ್ಷ ಹಣದ ಅವಶ್ಯಕತೆ ಇದ್ದು, ಸಹಾಯ ಮಾಡುವ ದಾನಿಗಳಿಗೆ ಸಹಾಯ ಕೇಳಿಕೊಂಡಿದ್ದಾರೆ.
ಒಬ್ಬರ ಒಂದು ಎರಡು ಸಾವಿರ ಎಷ್ಟು ಬೇಕಾ ಏನು ಆಯಿತು ಅಂದ್ರೆ ಬಂದು ಅವರು ಹೆಲ್ಪ್ ಆಗ್ತಾರೆ.
ನಿಮ್ಮ ಒಂದು ದಾನ ಮಕ್ಕಳಿಗೆ, ವೃದ್ಧರಿಗೆ ತುಂಬ ಸಹಾಯವಾಗುತ್ತದೆ ಹಾಗೂ ನೂರ ದೇವರಿಗೆ ಹರಕೆ ತೀರಿಸಿದಂತೆ ಆಗುತ್ತದೆ.
ಹೊಲ್ದಾಗ ಏನು ಗೊಂಜಾಳ.
ದಾನಿಗಳು Q R code, PhonePe account ನಂಬರ್ಗೆ ಹಣ ಹಾಕಬಹುದು ಅಥವಾ ರಾಯಬಾಗ ತಾಲೂಕಿನ ರೈಲ್ವೆ ಸ್ಟೇಷನ್ ಲಕ್ಷ್ಮೀ ದೇವಸ್ಥಾನ ರೋಡ್ ಸ್ವಾಮಿ ವಿವೇಕಾನಂದ ಅನಾಥಾಶ್ರಮಕ್ಕೆ ಭೇಟಿ ಕೊಟ್ಟು ಕೂಡ ಸಹಾಯ ಮಾಡಬಹುದಾಗಿದೆ.
ಸರ್, ತಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಸುಭಾಷ್ ನಾಯಕ್ ರೀ.
ಕನ್ಸ್ಟ್ರಕ್ಷನ್. ಜಾಗ ಐದು ಗುಂಟೆ ಜಾಗ ತೊಗೊಂಡಿವ್ರಿ. ಅದು ಒಂದು ಕಡೆ ಇದನ್ನು ಮಾಡಿ ಆ ಕಡೆ ಈ ಕಡೆ ಸಾಲ ಮಾಡಿ ಜಾಗ ತೊಗೊಂಡೇನಿ.
ಹ್ಞೂ. ಈಗ ಈ ಆಶ್ರಮ ಯಾಕೆ ಸ್ಟಾರ್ಟ್ ಮಾಡ್ಬೇಕಂತ ನಿಮ್ಮ ತಲ್ಯಾಗ ಬಂತು?
ಇದೊಂದು ಸೇವಾ ಇರ್ಬೇಕು ರೀ ಒಟ್ಟು.
ಹ್ಞೂ.
ದಾನಿಗಳಿಗೆ ಇನ್ನೂ ಸ್ವಲ್ಪ ಹೆಚ್ಚಿನ ಇದ್ರೊಳಗೆ ಹೆಲ್ಪ್ ಮಾಡ್ರಂತ ಹೇಳಿ ಕೇಳ್ಕೊತೇನೆ ರೀ. ಅಂದ್ರೆ ಇನ್ನೂ ಈಗ ಎರಡು ವರ್ಷ ಆದರೂ ಭೀ ಈಗ ಶಿಲಾಪ್ ಒಗ್ಯಾತವ ರೀ.
ಹ್ಞೂ.
ಸ್ಟೀಲ್ದು ಏನೈತಿ ಮುಗ್ದುಮ್ ಡಾಕ್ಟ್ರ್ ರೀ, ಮುಗ್ದುಮ್ ಡಾಕ್ಟ್ರ್ ಹೆಲ್ಪ್ ಮಾಡಿದಾರೆ ರೀ. ಸ್ಟೀಲ್ದಷ್ಟು ಅನುಕೂಲ ಮಾಡಿದಾರೆ ರೀ. ಮತ್ತು ಸಿಮೆಂಟ್ ದಾನಿಗಳು ಭೀ ಬಾ ಭಾಳ ಜನ ಹೆಲ್ಪ್ ಮಾಡಿದಾರೆ. ಎಮ್ಶಂಡ್ ಆಗಲಿ ರೀ, ಕಡಿ ಆಗಲಿ, ಮತ್ತು ಸ್ಟೀಲ್ ಆಗಲಿ, ಕೆಂಪು ಎಮ್ಶಂಡ್ ಆಗಲಿ ರೀ. ಒಟ್ಟು ಇಟ್ಟಂಗಿ ಅಂತೂ ನಾನು ಉದ್ರಿ ತೊಗೊಂಬಂದೇನಿ ರೀ.
ಹ್ಞೂ.
ಇಟ್ಟಂಗಿದಂತೂ ಏನು ಕೊಟ್ಟಿಲ್ಲ. ಇಟ್ಟಂಗಿ ಎಷ್ಟು ರೀ, ಒಂದು ಆರು ಲೋಡ್ ತೊಗೊಂಬಂದು ಹಾಕಿದ್ದು ರೀ.
ಈಗ ಎಷ್ಟು ಬಾಕಿ ಕಾದಿದ್ದಾರೇನು ಅಂಗಡಿಯಾಗ?
ಹೆಂಗೆ ರೀ ಇಟ್ಟಂಗಿದು ರೀ?
ಹಾಂ.
ಇಟ್ಟಂಗಿದು ಬಾಕಿನೇ ಐತ್ರಿ. ಇಟ್ಟಂಗಿದು ಒಂದು ರೂಪಾಯಿ ಕೊಟ್ಟಿಲ್ಲ ರೀ ಅವ್ರಿಗೆ. ಅದು ಎಲ್ಲಿಂದ ರೀ, ಇತರದಿಂದ ತೊಗೊಂಬಂದೇನಿ ರೀ, ಸಪ್ಸಾಗರದಿಂದ ರೀ.
ಹ್ಞೂ. ಹ್ಞೂ ಹ್ಞೂ.
ಅವರು ಒಂದು ಐದಾರು ಲೋಡ್ ಉದ್ರಿ ಕೊಟ್ಟಿದಾರೆ ಪಾಪ, ಅವ್ರಿಗೂ ಒಂದು ರೂಪಾಯಿ ಕೊಟ್ಟಿಲ್ಲ. ಅದು ನಮ್ದು ಈಗ ಕಬ್ಬಾದ ಹಚ್ಚಿದರ ಹೊಲ್ದಾಗ ಕಬ್ಬದ ಐತಿ.
ಈಗ ಈಗ ಇನ್ನೂ ಏನೇನು ಬೇಕಾಗೈತೆ ಸರ್?
ಇನ್ನೂ ಈಗ ಎಮ್ಶಂಡ್ ಆಗಲಿ, ಮತ್ತು ಕಡಿ ಆಗಲಿ, ಸಿಮೆಂಟ, ಮತ್ತು ಇನ್ನು
ಹ್ಞೂ. ಹ್ಞೂ.
ಈಗ
ಶಿಲಾಪ್ ಅಂತೂ ಈಗ ಸ್ಟಾರ್ಟ್ ಮಾಡಿದರ. ಶಿಲಾಪ್ ಆದಿಂದ ಮತ್ತು ಪರ್ಶಿ ವರ್ಕ.
ಈ ಟೋಟಲ್ ಎಷ್ಟದ ಎಸ್ಟಿಮೇಟ್ ಐತ್ರಿ?
ಟೋಟಲ್ ರೀ.
ಹಾಂ, ಎಷ್ಟು ಅಮೌಂಟ್ ಕಡಿಮೆ ಇದೆ?
ಪೂರ್ತಿ ಬಿಲ್ಡಿಂಗ್ ರೆಡಿ ಆಗ್ಬೇಕಾದ್ರೆ ಇನ್ನೂ ಒಂದು ಹತ್ತು ಹದಿನೈದು ಹದಿನೈದು ಲಕ್ಷ ತನಕ ಹೋಗ್ಬೋದು.
ಹಾಂ,
ಈಗ ನಿಮ್ಮ ಅಕೌಂಟ್ ನಂಬರ್ ಅದು ಯಾವ?
ಅಕೌಂಟ್ ನಂಬರ್ ಇದು ಕೆನರಾ ಬ್ಯಾಂಕ್ದ ಸ್ವಾಮಿ ವಿವೇಕಾನಂದ ಟ್ರಸ್ಟ್ದ ವತಿಯಿಂದ ಅಕೌಂಟ್ ನಂಬರ್ ಐತ್ರಿ. ಅದು ಅಕೌಂಟ್ ನಂಬರು ಕೊಡ್ತೀವಿ ರೀ, ಮತ್ತು ಕ್ಯೂ ಆರ್ ಕೋಡ್ ಭೀ ಕೊಡ್ತೀವಿ ರೀ. ಮತ್ತು ಆದಷ್ಟು ಮಟ್ಟಿಗೆ ದಾನಿಗಳಿಗೆ ಕೇಳ್ಕೊಳ್ಳೋದಂದ್ರೆ ಏನು ರೀ, ಒಟ್ಟು ಹೆಚ್ಚಿನ ಇದ್ರೊಳಗೆ ಒಟ್ಟು ಎಷ್ಟು ಆಕೈತಿ, ಒಂದೇ ರೂಪಾಯಿ ಆಗಲಿ, ಒಂದೊಂದು ರೂಪಾಯಿ ಕೂಡ್ಸಿದ್ರು ಭೀ ಎಷ್ಟು ಬೇಕಾ ಅಷ್ಟು ಹೆಲ್ಪ್ ಆಗತ್ತೆ ರೀ.
ಹತ್ತರಿಂದ ಹದಿನೈದು. ಹಾಂ.
ನನ್ನ ವೈಫು ನಾನು ಇಬ್ಬರೇ ಅದನ್ನ ನಡೆಸ್ತಾ ಬಂದೀವಿ ರೀ. ನನಕ್ಕಿಂತ ಹೆಚ್ಚು ನನ್ನ ವೈಫದ ಇಲ್ಲಿ ಅಡುಗೆ ಮಾಡೋದಾಗಲಿ, ಮಕ್ಕಳದ್ದು ಸೇವೆ ಮಾಡೋದಾಗಲಿ, ನನ್ನ ವೈಫದ ಎಲ್ಲ ಅವರೇ ಇದನ್ನು ಮಾಡ್ತಾರೆ.
ಅಡ್ಗಿಗೆ ಎಲ್ಲಿಂದ ಹೆಂಗೆ ಯಾವ್ದು?
ಒಂದು ಇಬ್ಬರು ಗಾಣದಿಣ್ಣೆ ಕೊಡ್ತಾರೆ ಐದು ಐದು ಕೆ ಜಿ.
ಹ್ಞೂ.
ಮತ್ತು ಒಬ್ರು ರೇಷನ್ ಒಂದು ಎರಡು ಸಾವಿರ ತನಕ ರೇಷನ್ ಕೊಡ್ತಾರೆ.
ಹ್ಮ್.
ಇಷ್ಟು ಬಿಟ್ಟರೆ ಮತ್ತೇನು, ಮತ್ತು ಯಾರ ಬರ್ತಡೇ ಇತ್ತು ಮಾಡಿತು ಅಂದ್ರೆ ಬಂದು ಅವರು ಸ್ವಲ್ಪ ಹೆಲ್ಪ್ ಮಾಡಿರ್ತಾರೆ.
ಹ್ಮ್.
ಮತ್ತು ನಮ್ಮ ಹೊಲ್ದಾಗ ಏನು ಗೊಂಜಾಳ ಏನು ಬರ ಬರ್ತಕ್ಕಂಥ ಕಾಯಿಪಲ್ಲೆ ಅಲ್ಲಿದು ತಂದು ಇಲ್ಲೇ ಹಾಕಿ.
ಈಗ ರಾಯಬಾಗ ತಾಲೂಕದಾಗ ಇದು ಒಂದಾದ ಅನಶ್ವರ, ಇದು ಒಂದೇ.
ಹಾಂ, ಇದು ಒಂದರ್ಲ ಆಶ್ರಮ, ಇದು ಒಂದರ್ಲ ಸ್ವಾಮಿ ವಿವೇಕಾನಂದ ಆಶ್ರಮ ಮತ್ತು ವೃದ್ಧಾಶ್ರಮ ರಾಯಬಾಗ್.
ನಿಮ್ಮ ಅನಾಥಾಶ್ರಮ ಹೆಸರೇನ್ರಿ? ವೃದ್ಧಾಶ್ರಮ ಐತೇನ್ರಿ?
ಹಾಂ, ವೃದ್ಧಾಶ್ರಮ ಏನು ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡೇವ್ರಿ.
ಮಾ ಹಾಂ ಹಾಂ.
ಒಂದು ಐವತ್ತಲ್ಲಿ ಶಂಬರ್ ಜನ ಹಿಡಿಯೋ ಸಿಸ್ಟಮ ಮಾಡಕತ್ತವ್ರಿ ಕನ್ಸ್ಟ್ರಕ್ಷನ್ ವೃದ್ಧರು.
ಹ್ಮ್. ಎಷ್ಟು ಎಷ್ಟು ಅನಾಥ ಮಕ್ಕಳಿಗೆ ರೂಮ್ಗಳು ಕಟ್ಟಿರಿ ಮತ್ತು ಈ ವೃದ್ಧಾಶ್ರಮಕ್ಕೆ ಎಷ್ಟು ಕಟ್ಟಡಗಳನ್ನು ಪ್ರಾರಂಭ ಮಾಡ್ಬೇಕಂತ ನಿಮ್ಮ ಇಚ್ಛಾಶಕ್ತಿ ಐತ್ರಿ?
ಈಗ ಮಿನಿಮಮ್ ಹೆಂಗೈತಿ, ಆಶ್ರಮ ಮಕ್ಕಳು ಅಂದ್ರೆ ಇಪ್ಪತ್ತೈದು ಅಷ್ಟೇ ಲಿಮಿಟ್.
ಹ್ಮ್.
ಮತ್ತು ವೃದ್ಧರು ಏನೈತಿ ಲಿಮಿಟ್ ಮೀರಿ ತೊಗೋಬೋದು.
ಹ್ಮ್.
ಮತ್ತು ಅಂಥ ಇಂಥ ಭಿಕ್ಷೆ ಬೇಡವ್ರನ್ನಾಗಲಿ ಅಂತ ಯಾರು ಇದ್ರು ಭೀ ನಮ್ಮ ಆಶ್ರಮಕ್ಕೆ ತಂದು ಹಾಕ್ಬೋದು, ಎಲ್ಲರನ್ನೂ ತೊಗೋತೀವಿ.
ಹ್ಮ್. ಹ್ಮ್. ಹ್ಮ್.
ಇಲ್ಲೇನು ದುಡ್ಡು ತೊಗೊಂಡು ನಾ ಅಂತೂ ಇಟ್ಕೊಳ್ಳೋವಿಲ್ಲ, ಒಟ್ಟು ಎಲ್ಲರಿಗೂ ಫ್ರೀ.
ಹ್ಮ್.
ವೃದ್ಧರಿಗೆ ಏನೈತಿರಲ್ಲ ಎಲ್ಲರಿಗೂ ಫ್ರೀ, ಒಂದು ರೂಪಾಯಿ ದುಡ್ಡು ತೊಗೊಳಂಗಿಲ್ಲ.
ಕೆಲವೊಂದು ಕೆಲವೊಂದು ತಂದೆ ತಾಯಿಗಳನ್ನ ಅವ್ರ ಮಕ್ಕಳು ಬೇರೆ ಕಡೆ ಕೆಲಸಕ್ಕಿದ್ದು ಇಲ್ಲಿ ಬಂದು ನಿಮ್ಮಲ್ಲಿ ಅಪಾಯಿಂಟ್ಮೆಂಟ್ ಮಾಡ್ರ ಅಂಥವ್ರನ್ನೇನು ತಗೋತಿರೋ ಅಥವಾ ಏನಿಲ್ಲ?
ಏ ತೊಗೋತಾರಲ್ಲ, ತೊಗೋತಾರೆ ಯಾರು.
ತಗೋತಾರೆ. ಹಾಂ. ಅಂದ್ರೆ ಬೇರೆ ಕಡೆ ಕೆಲ್ಸಕ್ಕೆ ಇರ್ತಾರೆ ರೀ, ಅವ್ರ ತಾಯಿ ತಂದೆನ ಯಾರು ನೋಡ್ಕೊಳಕ್ ಆಗಂಗಿಲ್ಲ.
ಹ್ಞೂ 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 ಹ್ಞೂ
ಸ್ವ ಇಚ್ಛೆಯಿಂದ ನಮ್ಮ ತಾಯಿ ತಂದೆಯವ್ರು ನಿಮ್ಮಲ್ಲಿ ಬಿಟ್ಟು ಹೋಗ್ತೀವಿ ಅಂತ ಹಿಂಗೆ ಯಾರು ಹೇಳಕ್ ಬಂದ್ರಂದ್ರೆ ನೀವು ಅವ್ರನ್ನ ತಗೋತಿರೋ ಅಥವಾ ಇಲ್ಲೋ?
ಏ ತೊಗೋತತ್ತು ತೊಗೋತ.
ಹಾಂ.
ಅಂದ್ರೆ ಆಶ್ರಮ ಅಂದ್ರೆ ತಂದೆ ತಾಯಿ ಇಲ್ದ ಮಕ್ಕಳ ಮತ್ತು ನಿರ್ಗತಿಕ ಮಕ್ಕಳ, ಸಿಂಗಲ್ ಪೇರೆಂಟ, ಹೀಗೆಲ್ಲ ತೊಗೋಬೋದು.
ಹ್ಮ್ ಹ್ಮ್.